ಕೋಲಾರದ ಶ್ರೀನಿವಾಸಪುರ ತಾಲೂಕಿನ ಅವಲಕುಪ್ಪ ಸರ್ಕಾರಿ ಶಾಲೆಯ ಹತ್ತು ಎಕರೆ ಭೂಮಿಯಲ್ಲಿ ಬೆಳೆದ ಮಾವಿನ ಹಣ್ಣುಗಳನ್ನು ಮಾರಾಟ ಮಾಡುವ ಮೂಲಕವೇ ಆದಾಯ ಗಳಿಸಿದ್ದು, ಶಾಲೆಯ ಅಭಿವೃದ್ಧಿ ಕಾರ್ಯಗಳಿಗೆ ಈ ಹಣವನ್ನು ಬಳಸಿಕೊಳ್ಳಲಾಗುತ್ತಿದೆ. ಚಿಕ್ಕಸಿದ್ದಪ್ಪ ಎಂಬುವವರು ಶಾಲೆಗೆ ದಾನದ ರೂಪದಲ್ಲಿ ನೀಡಿದ ಹತ್ತು ಎಕರೆ ಭೂಮಿಯಲ್ಲಿ ಬೆಳೆದ ಮಾವಿನ ಹಣ್ಣುಗಳ ಹರಾಜಿನಿಂದ ಬಂದ ಐದು ಲಕ್ಷದ ಇಪ್ಪತ್ತೊಂದು ರೂಪಾಯಿಯನ್ನು ಶಾಲೆಯ ಅಭಿವೃದ್ಧಿಗಾಗಿ ಬಳಸಲಾಗುತ್ತಿದೆ.
ಎರಡು ಸಲನೂ ಹೊಡಿಬೇಕು, ಇಲ್ಲ ನಾಲ್ಕು
ದೂರದರ್ಶನದೊಂದಿಗೆ ಕಾವಲುಗಾರ ಮುಳುವಾಗಿಲಪ್ಪ ತೋಟವನ್ನು ಕಾಯುವುದರ ಜೊತೆಗೆ ಉಳಿಮೆ, ಔಷಧಿ ಸಿಂಪಡಣೆ ಮಾಡುವುದಾಗಿ ತಿಳಿಸಿದರು.
ಕೀಳೋ ಟೈಮ್ದಲ್ಲಿ ಇವಾಗೂ ಔಷಧಿ ಹೊಡಿಬೇಕು. ನಾರಾಯಣಪ್ಪ ಅಂತ ಅವ್ರಿಗೆ ಮಕ್ಕಳಿಲ್ಲದಕ್ಕೋಸ್ಕರ ನನ್ನನ್ನು ದತ್ತು ತಗೊಂಡು ಬೆಳೆಸಿ ಅವರೇ ಮದುವೆ ಎಲ್ಲ ಮಾಡಿ ಅವರು ತಿಂತಾ ಇರೋ ಊಟ ನನ್ನ ಕೈಯಲ್ಲಿ ಇಟ್ಟಿದ್ದಾರೆ ಅಷ್ಟೆ. ದಾನ ಪತ್ರ ಇದೆ, ಎಲ್ಲ ಇದೆ. ರಿಲೇಷನ್ ನಮ್ಮ ತಂದೆಯವ್ರ ಸೋದರ ಮಾವ ಅವರು, ಅವ್ರ ರಿಲೇಷನ್ ನಾನು.
ಎಪ್ಪತ್ತ್ಮೂರು ಸಾವಿರ ಸೇರಿದೆ ಸರ್.
ಶಾಲಾ ಉಸ್ತುವಾರಿ ಸಮಿತಿ ಅಧ್ಯಕ್ಷ ನರಸಿಂಹಮೂರ್ತಿ ಹರಾಜಿನಲ್ಲಿ ಬಂದ ಹಣದಿಂದ ಶಾಲೆಯ ಪ್ರಗತಿಗೆ ನೆರವಾಗಿದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಿದ್ದು ಅಧಿಕಾರಿಗಳು ಗಮನಹರಿಸಿ ಸರ್ಕಾರಿ ಶಾಲೆಯ ಏಳಿಗೆಗೆ ಸಹಕರಿಸಬೇಕು ಎಂದರು.
ವಿಡಿಯೋ ತಗೊಳ್ಳಿ, ಇದು ಸಂಪೂರ್ಣವಾಗಿ ಕರೆಕ್ಟಾಗಿಲ್ಲ. ಆದ್ದರಿಂದ ಕೂಡಲೇ ಈ ಮೇಲಿನ ಅಧಿಕಾರಿಗಳು ಒಂದು ಗಮನ ತಗೊಂಡು ಅವಲಕುಪ್ಪ ಸ್ಕೂಲ್ಗೆ ಇದು ಒಳ್ಳೆ ಹೆಸರು ಇರಬೇಕು.
ಕಲ್ಲಿನಲ್ಲಿ
ವಿದ್ಯಾರ್ಥಿನಿ ಪೋನಿತಾ ಹರಾಜಿನಿಂದ ಬಂದ ಹಣದಲ್ಲಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ, ಶೂ ಇನ್ನಿತರ ಅಗತ್ಯ ವಸ್ತುಗಳನ್ನು ಪೂರೈಸಲಾಗುತ್ತಿದೆ. ಈ ಹಣದಿಂದ ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದೊಯ್ಯುತ್ತಾರೆ ಎಂದರು.
ಟೈ ಬೆಲ್ಟ್, ಬುಕ್ ಬುಕ್ ಬುಕ್ಕು ಪುಸ್ತಕಗಳು ಕೊಡುತ್ತಾರೆ.
ಪ್ರತಿ ವರ್ಷ ಇದನ್ನ ಬಹಿರಂಗ ಹರಾಜು ಮಾಡುವಾಗ
ಶಾಲೆಯ ಮುಖ್ಯ ಶಿಕ್ಷಕ ಶಂಕರಪ್ಪ ದೇಣಿಗೆ ಸಂದರ್ಭದ ಷರತ್ತಿನ ಅನ್ವಯ ಹರಾಜಿನ ಮೊತ್ತದ ಮೂರನೇ ಒಂದು ಭಾಗ ಶಾಲೆಯ ನಿಧಿಗೆ ಹಾಗೂ ಉಳಿದ ಎರಡು ಭಾಗವನ್ನು ತೋಟವನ್ನು ಪೋಷಿಸುತ್ತಿರುವವರಿಗೆ ನೀಡಲಾಗುತ್ತದೆ. ಶಾಲೆಯ ಪಾಲಿನ ಹಣದಿಂದ ಅಭಿವೃದ್ಧಿಗೆ ಅನುಕೂಲವಾಗಿದೆ ಎಂದರು.
ಆಕ್ಷನ್ ಮಾಡಿದಾಗ ಹರಾಜು ಆದ ಒಟ್ಟು ಹಣದಲ್ಲಿ ಮೂರು ಭಾಗ ಮಾಡ್ತೀವಿ. ಮೂರು ಭಾಗದಲ್ಲಿ ಎರಡು ಭಾಗವನ್ನು ಈ ಶಾಲೆ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಶಾಲೆ ಈ ಊರಿನ ಮುಳುವಾಗ್ಲಪ್ಪ ಅನ್ನೋರು ಈ ಶಾ ಈ ಒಂದು ಮಾವಿನ ತೋಪಿನಲ್ಲಿ ಗಿಡಗಳನ್ನು ಬೆಳೆಸಿ ಪೋಷಣೆ ಮಾಡಿ ಇದಕ್ಕೆಲ್ಲ ಇದಕ್ಕೆಲ್ಲ ಔಷಧಿಯನ್ನು ನೋಡೋದು ಶಾಲೆ ಈ ಮಾವಿನ ತೋಪನ್ನು ನೋಡ್ಕೊಳ್ತಕ್ಕಂಥ ಮುಳಾಗ್ಲಪ್ಪನವರು ಎರಡು ಭಾಗ ತೆಗೆದುಕೊಂಡು ಒಂದು ಭಾಗವನ್ನು ಶಾಲೆಗೆ ನೀಡುತ್ತಾರೆ.